ಚೆಲುವಿನ ಚಿತ್ತರ ಹೊತ್ತು ಮುತ್ತೈದೆ ಆಗಿ ನಿತ್ಯ ಪತಿಯ ಪಾದದಲ್ಲಿ ನಿರತಳಾಗಿ ಇರೋ ಭಾವನೆಯನ್ನೇ ದೂರ ಮಾಡಿಕೊಂಡು ನನ್ನ ಕನಸಿನ ಹಂಚಿನಲ್ಲಿ ಕೊಂಚಾದರೂ ಮಿಂಚಿ ಬರಲಾರದ ಈ ಕಂಚಿನ ಬಣ್ಣದ ರಾಣಿಯನ್ನು ಇಂದು ನನ್ನ ಮಂಚಕ್ಕೆ ಕೊಂಡು ಒಯ್ದು ನನ್ನ ಕಾಂಚಾಣದ ಮಿಂಚುವ ರಾಶಿಯನ್ನು ಇವಳ ಮೇಲೆ ಸುರಿದು ಈ ಕರದಿಂದ ಅವಳ ಕೆನ್ನಿಯೇ ಸವರಿ ಈ ತುಟಿಯಿಂದ ಆ ತುಟಿಗೆ ಮುತ್ತಿ ನನ್ನ ಕಾಮ ಕಾದುಕೊಳ್ಳುವೆ ನನ್ನ ಕಾಮತ್ರೇಶವನ್ನು. ಹಾ ರಾಧಿಕಾ,
ಯಾರವರು?
ನಾನೇ, ಭಯ ಪಡೆಯಬೇಡ. ಬಹು ದಿನದಿಂದ ನಿನಗಾಗಿ ಕಾಯ್ದ ಕುಳಿತ ಕಾರ್ತಿವೀರಾರ್ಜುನನ ಅಭಿಮಾನಿ ಗಜರಾಜ.
ಏ ನೀಚ, ಇಲ್ಲಿವರೆಗೂ ನಮ್ಮಣ್ಣನ ಜೊತೆ ಕೂಡಿ ಮಾಡಬಾರ್ದ ಹೇಸಿ ಕಾರ್ಯ ಮಾಡಿ ಮತ್ಯಾವ ಕಾರ್ಯಕ್ಕೆ ಕೈ ಹಾಕಲು ಬಂದಿದೀಯಾ?
ಅಂದು ತೆಪ್ಪಿದ ಮಹತ್ವದ ಮದುವೆ ಕಾರ್ಯವನ್ನು ಇಂದು ಮಾಡಿ ಮುಗಿಸಬೇಕೆಂದು ಬಂದಿದ್ದೇನೆ ರಾಧಿಕಾ.
ಅದು ಎಂದಿಗೂ ಸಾಧ್ಯ ಇಲ್ಲ ಅಂತ ತಿಳ್ಕೊ. ಒಂದು ಸಾರಿ ನನ್ನವರ ಕರದಿಂದ ಈ ನನ್ನ ಕೊರಳಿಗೆ ಕಟ್ಟಿಸಿಕೊಂಡ ಕರಿಮಣಿಯ ಸರದ ಮೇಲೆ ಮತ್ತೊಂದು ಸರ ಕಟ್ಟಿಸಿಕೊಳ್ಳಕ್ಕೆ ನಾನೇನ ದಾರಿ ಬಿಟ್ಟೆ ಹೆಣ್ಣಲ್ಲ ಈ ರಾಧಿಕಾ.
ರಘುವಂಶದ ಶ್ರೀರಾಮನ ಸತಿ ಸೀತೆ ಪಟ್ಟ ಕಷ್ಟವನ್ನು ಇಂದು ನೀನು ಪಡೆಯಬೇಕಾಗುತ್ತದೆ ನನ್ನ ಕೈಯಲ್ಲಿ.
ಏ ಹುಚ್ಚ, ಆ ಸೀತೆಯಂತೆ ಪವಿತ್ರಳು ಈ ಹೆಣ್ಣು. ನೀನೇನಾದ್ರೂ ರಾವಣನಾಗಿ ನನ್ನ ಕೆಣಕಲು ಬಂದಿದ್ದೆ ನಿಜವಾದ್ರೆ ಅಂದು ರಾಮನಿಂದ ರಾವಣನ 10 ತಲೆ ಕತ್ತರಿಸಿ ಹೋದಂತೆ ಇಂದು ನನ್ನ ಗಂಡನಿಂದ ನಿನ್ನ ತಲೆ ಕತ್ತರಿಸೋದು ಗ್ಯಾರಂಟಿ. ಎಚ್ಚರವಾಗಿರು.
ನನಗೆ ಎಚ್ಚರಿಕೆಯ ಮಾತೆ. ದಿನಕ್ಕೊಂದು ಚಿನ್ನದಂತ ಹೆಣ್ಣನ್ನು ಕುಣಿಸಬಲ್ಲ ವೀರಾದಿ ವೀರನಿಗೆ ಅದು ನಿನ್ನಿಂದ ಎಚ್ಚರವೇ. ಲೇ ಎಣ್ಣೆ, ಈ ಗಜರಾಜವು ಮುಂದಡಿ ಇಟ್ಟರೆ ಜನನ, ಮುಂದಡೆ ಹಿಡಿದರೆ ಅವರ ಮರಣ. ಇದು ಎಲ್ಲ ನಿಮ್ಮಣ್ಣ ಕಲಿಸಿದ ಮಾತು ನಿನಗೆ ಗೊತ್ತಿದ್ದರು ನೀ ತಿಳಿಗೇಡಿಯಾಗಿ ನನ್ನಿಂದ ದೂರ ಸರಿದರೆ ಇಂದು ನನ್ನಿಂದ ನಿನ್ನ ಶೀಲಹರಣ ಆಗುವುದು ಖಂಡಿತ. ಏ ಬಾ.
ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಈ ಮಾರಿಯನ್ನು ಕೆಣಕಲು ನೀ ಮುಂದಾದ್ರೆ ಏ ಮಾರಿಯಾಗಿ ನಿನ್ನ ರಕ್ತವನ್ನು ಕುಡಿಯುವ ಬಾರ ಗಂಡಸಾಗಿ.
ಏ ರಾಧಿಕಾ! ನೀನು ಎಂತ ಎಮ್ಮಾರಿಯಾಗಿ ನನ್ನ ರಕ್ತ ಕುಡಿತೀನೆಂದು ನೀನು ಎದುರಿಸಿದರೆ ನನಗೆ ಭಯವಿಲ್ಲ, ಕೋಪವೂ ಇಲ್ಲ. ಕುಸುಮ ಕೋಮಲಾಂಗಿ ಆದ ನಿನ್ನ ಚೆಲುವಿನ ಚಿತ್ರಪಟದ ಮುಂದೆ ನನ್ನ ವೀರವೇಷ ಕರಗಿ ನೀರಾಗಿ ಹೋಗಿದೆ ನಿನ್ನ ರೂಪಲಾವಣ್ಯದ ಮುಂದೆ. ಅಂದಾಗ ಈ ರೋಗವನ್ನು ಬಿಟ್ಟು ಈ ರಾಜನನ್ನು ಒರೆಸಿದರೆ ಹರನ ಸಾಕ್ಷಿಯಾಗಿ ನಿನ್ನನ್ನು ಎಂಥ ಹೊರಗಿನಿ ಮನೆಯಿಂದಾದರೂ ಪಾರು ಮಾಡಿ ನಿನ್ನ ರಕ್ಷಿಸುವೆ. ಇಲ್ಲವಾದರೆ
ಇಲ್ಲವಾದ್ರೆ ಏನ್ ಮಾಡ್ತೀಯ?
ಏನು ಮಾಡಬಲ್ಲನ? ಏನು ಮಾಡಬಲ್ಲೆನ? ಲೇ ಎಣ್ಣೆ, ಈ ಗಜರಾಜ ಒಂದು ಸಲ ಚಪ್ಪಳ ತಟ್ಟಿ ಆ ಕಾರ್ಯ ಮಾಡಲೇಬೇಕೆಂದು ನಿರ್ಧಾರಗೈದರೆ ಅರ್ಧ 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 ಗಂಟೆಯಲ್ಲಿ ತಟ್ಟಿದ ಮಣ್ಣು, ಮುಟ್ಟಿದ ಹೆಣ್ಣು ಎರಡು ಒಂದೇ ಸಲಕ್ಕೆ ನನ್ನ ಕೈವಾಸ ಮಾಡಿ.
ಗೊತ್ತಾ?
ಏಯ್, ಈ ನಿನ್ನ ಗಂಡಸ್ತನದ ಮಾತು ನನ್ನ ಗಂಡನ ಮುಂದೆ ನಡೆಯುವುದಿಲ್ಲವೋ ಶಂಡ?
ಏ ಕೆಟ್ಟ ಸೂಳೆ! ನನ್ನ ಮುಂದೆ ಅವನ ಗಂಡಸನವೇ? ಲೇ ಎಣ್ಣೆ, ಮುಗಿತು ನಿನ್ನ ಶೀಲದ ಕತೆ.
ಗಂಡಸ್ತನವಿಲ್ಲದ ಚಂಡ, ಕೈ ಬಿಡಲೇ ನನ್ನ ರಾಣಿಯನ್ನು. ಇಲ್ಲವಾದರೆ ಇದೇ ನನ್ನ ಪಾಶುಪತಾಸ್ತ್ರದಿಂದ ನಿನ್ನ ರುಂಡವನ್ನು ಚೆಂಡಾಡಿ ಬಿಡುವನು.
ನನ್ನ ಹಾತೂರ ನಿರ್ಧಾರದಲ್ಲಿ ಹೊಟ್ಟ ಹಾಯಿಸಿ ಬಂದ ನೀನ್ಯಾವುದೇ?
ತ್ರೇತಾಯುಗದ ಸೀತೆಯ ಅಪಹರಣ ನೆನಪಾದರೆ ನಾನು ಶ್ರೀರಾಮ. ದ್ವಾಪರ ಯುಗದಲ್ಲಿ ದ್ರೌಪದಿಯ ವಸ್ತ್ರಹರಣ ನೆನಪಾದರೆ ನಾನು ಭೀಮಸೇನ. ಈ ಕಲಿಯುಗದಲ್ಲಿ ದುಂಡವನ ಶೀಲ ನೆನಪಾದರೆ ನಾನು ವೀರ ಸಿಂಧೂರ ಲಕ್ಷ್ಮಣ. ಇದು ಎಲ್ಲ ನಿನಗೆ ತಿಳಿಯದಿದ್ದರು ನೀ ಬಂಡ ಬ್ರಿಟಿಷರಂತೆ ವರ್ತಿಸಿದರೆ ನಿನ್ನ ರುಂಡವನ್ನು ತೆಗೆಯಲು ಸಿದ್ಧನಾಗಿ ಬಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಓ ಕ್ರಾಂತಿವೀರ, ನೋಡು, ನನ್ನ ಹೆಸರು ಕೇಳಿದರೆ ಬುಲೆಟ್ಟಿನಲ್ಲಿ ಗುಂಡು ಹಾರುತ್ತೆ, ಕೈಯಲ್ಲಿನ ಬ್ಲೇಡು ಕತ್ತು ಕೊಯ್ತಾರೆ ಮಗನೇ. ನನ್ನ ಹೆಸರು ಕೇಳಿದರೆ ಇಡೀ ಸ್ಟೇಟೇ ಗಡಗಡನ್ನುತ್ತೆ. ಏಳೇ ಕ್ರಾಂತಿವೀರ.
ಮುಚ್ಚಲೇ ಬಾಯಿನ. ಇವನು ಬರೀ ಕ್ರಾಂತಿವೀರನಲ್ಲ, ನರಗುಂದ ಬಂಡಾಯದಲ್ಲಿ ಪಾಲ್ಗೊಂಡ ಧೀರ, ಹಲಗಲಿ ದುರಂತದಲ್ಲಿ ಬಂಡ ಬ್ರಿಟಿಷರ ಎದೆ ಸೀಳಿದ ಸೂರ, ಆ ವಂಶದ ಕುಡಿ ನಾನು.
ಸೂರ ದಾನಸೂರ, ಕ್ಷಣ ಕ್ಷಣಕ್ಕೂ ಮಾತು ಬದಲಾಯಿಸಿ ನಿಮಿಷಕ್ಕೊಂದು ಹಠ ಸಾಧಿಸಿ ಅರ್ಧ ಗಂಟೆಗೊಂದು ಕೊಲೆ ಮಾಡಿದ ಈ ಅಮರತ್ವ ಈರನು ಮುಂದೆ ಊದಬೇಡವೇ? ನಿನ್ನ ಪುಂಗಿಯ ನಾದವನ್ನು ಇವನು ಬರೇ ಮಾತಿಗೆ ಎದುರುವ ಏಡಿ ಅಲ್ಲ. ಇವನು ನಿನ್ನ ಗಂಡುಸ್ತನಕ್ಕೆ ಎದೆ ಎದೆ ಎತ್ತಿ ನಿಂತ ನರನಾಗರ.
ನಾಗರ ಆ ಸುಳಿನ ಮುಂದೆ ಹಗ್ಗವನ್ನು ಎಸೆದು ಹಾವೆಂದು ಎದುರಿಸುವಂತೆ ನೀನು ನನ್ನನ್ನು ಎದುರಿಸುವೆಯ? ಲೇ ಗಜ, ಇಂದು ನಿನ್ನ ಜೀವನ ಉಳಿಸಲಾರೆ. ಜೈ
ಸ್ವಾಮಿ, ನಿಂತ್ಕೊಳ್ಳಿ. ನಿಮ್ಮ ಅಣ್ಣನವರ ಒಪ್ಪಿಗೆ ಇಲ್ಲದೆ ಇವನ ಮೇಲೇನಾದ್ರೂ ನೀವು ಕೈ ಮಾಡದೆ ನಿಜವಾದ್ರೆ ನಿಮ್ಗೆ ನನ್ನ ಆಣೆಯಾಗಿದೆ. ಬಿಟ್ಟು ಬಿಡಿ ಅವನನ್ನ.
ಛೇ, ಆಣೆ ಇಟ್ಟು ಎಂತ ಕೆಲಸ ಮಾಡಿಬಿಟ್ಟೆ ರಾಧಿಕಾ, ಎಂತ ಕೆಲಸ ಮಾಡಿಬಿಟ್ಟೆ. ಇವನು ಈ ಜಗದಲ್ಲಿ ಕುಲಕಂಟಕ. ಇವನಿಗೆ ಯಾಕೆ ಈ ಜೀವದಾನ?
ಅದಕ್ಕೆ ನಿಮ್ಮಣ್ಣ ಇದ್ದರೆ ಸಾಕ್ಷಿ. ಏ ನೀಚ, ಮತ್ತೇನ ನೋಡ್ತಾ ಇದ್ಯಾ? ಹೋಗ ಇಲ್ಲಿಂದ.
ಈಗ ಆಗದ ಕೆಲಸ ಮುಂದೆ ನೋಡ್ತೀನಿ, ಬರುತ್ತೇನೆ. ನೆನಪಿರಲಿ.
ಹೋಗು ಹೋಗಲೇ ಹೋಗು,
ದಯವಿಟ್ಟು ಕೊನೆ ಪ್ರವೇಶ ತೋರಿಸುತ್ತೇವೆ. ತಾಯಿ ಎದ್ದು ಹೋಗಬಾರದು. ಈ ಹಾಡು ಮುಗಿದಿಂದ ಕೊನೆ ಪ್ರವೇಶ.
ಹೋಗು ಹೋಗಲೇ ಹೋಗು.
ನಿಮ್ಮಂಥವರಿಗಾಗಿಯೇ ಈ ವೀರ ಜನ್ಮ ತಾಳಿದ್ದು. ಆ ರಾಧಿಕಾ, ಹೀಗೆ ನಡೆದರೆ ಮುಂದಿನ ನಮ್ಮ ಗುರಿ ಏನು?
ಅದನ್ನೆಲ್ಲ ಕಾಲವೇ ನಿರ್ಧರಿಸುತ್ತೆ. ನೋಡಿ, ನೀವು ಮೊದಲು ಶಾಂತ ರೀತಿಯಾಗಿರಿ.
ಶಾಂತಿ? ನಾನು ಯಾರು? ಸೂರ್ಯವಂಶದ ವೀರಪುತ್ರ, ಸಾಧ್ವಿ ಅಂಜಲಿ ದೇವಿಯ ದ್ವಿತೀಯ ಗರ್ಭ ಸಂಜಾತಾವಳಿ ಪುತ್ರ, ಕ್ರಾಂತಿಯ ಕುಸ್ತಿಯ ಪಟು, ಬಲಭೀಮ ನಾಯಕನ ಮೊಮ್ಮಗ ಈ ಕ್ರಾಂತಿವೀರ. ಹಳ್ಳಿ ಅನೇಕ ಶಹರ ಪಟ್ಟಣಗಳಲ್ಲಿ ಗೂಂಡಗಳನ್ನು ಮೆಟ್ಟಿ ನಿಂತ ಪರಾಕ್ರಮಶಾಲಿ. ನನ್ನನ್ನು ಕಂಡರೆ ಗೂಂಡಗಳು ಬೆದರುತ್ತಾರೆ, ರೌಡಿಗಳು ಓಡುತ್ತಾರೆ. ಅಂಥದ್ರಲ್ಲಿ ಏಕಚಿತ್ತ ನನ್ನ ಮಾವ, ನನ್ನ ಹೆಂಡತಿಯ ಅಣ್ಣ ದೇವೇಗೌಡ ನಮಗೆದುರಾಗಿ ನಿಂತಿರುವನೆಂದರೆ ನಾನವನ ಶಿರ ಕಡಿದು ರಕ್ತ ಹರಿಸದ ಹೋದರೆ ನಾನು ಕ್ರಾಂತಿವೀರನೇ ಅಲ್ಲ, ನಾನು ಕ್ರಾಂತಿವೀರನೇ ಅಲ್ಲ, ನಾನು ಕ್ರಾಂತಿವೀರನೇ ಅಲ್ಲ.
ಸ್ವಾಮಿ, ನಿಂತ್ಕೊಳ್ಳಿ.
ತಡೆಯಬೇಡ ರಾಧಿಕಾ, ನನ್ನನ್ನು ತಡೆಯಬೇಡ.
ಈ ನಿಮ್ಮ ರೋಷ ಆವೇಶದಲ್ಲಿ ನನಗೂ ಅರ್ಧ ಪಾಲಿದೆ. ನಾನು ನಿಮ್ಮ ಅರ್ಧಾಂಗಿನಿ. ಈ ನಿಮ್ಮ ಅರ್ಧದಲ್ಲಿ ನನಗೂ ಅರ್ಧ ಪಾಲಿದೆ. ನೋಡಿ, ನೀವು ಮೊದಲು ಶಾಂತ ಮೂರ್ತಿಯಾಗಿ ನಿಮ್ಮ ಅಣ್ಣ ಜೈವೀರನನ್ನು ಒಂದ್ಸಾರಿ ನೆನೆಸ್ಕೊಳ್ಳಿ.
ರಾಧಿಕಾ, ಅದೆಲ್ಲ ತಿಳಿದಿದೆ. ಆದರೆ ಅವರಾಜ್ಞೆ ಕಾಯೋದು ಎಲ್ಲಿ ತನಕ?
ಕಾಲ ಕೂಡಿ ಬರೋ ತನಕ ಅಂತ ನಾನು ನಿಮ್ಗೆ ಆವಾಗಲೇ ಹೇಳಿಲ್ವೇನ್ರಿ? ನೀವೀಗ ಶಾಂತ ಮೂರ್ತಿಯಾಗಿ ಆ ಅಖಂಡೇಶ್ವರನ ಒಂದ್ಸಾರಿ ನೆನೆಸ್ಕೊಂಡು ನೋಡ್ರಿಲ್ಲಿ, ನಗು ನಗುತ್ತಾ ಒಂದ್ಸಾರಿ ನನ್ನ ಮುಖ ನೋಡಿ.
ರಾಧಿಕಾ, ಈ ನಿನ್ನ ನಗುಮುಖದಲ್ಲಿ ನಾ ರಾಧಾಕೃಷ್ಣನನ್ನು ಕಂಡೆ. ಬಾ ರಾಣಿ, ಬಾ.